KSRTC ಬಸ್ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಆಕಳೊಂದು ಸಾವನ್ನಪ್ಪಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುಧೋಳ ಹೆದ್ದಾರಿಯ ರಸ್ತೆಯಲ್ಲಿ ಜರುಗಿದೆ. ಜಮಖಂಡಿ ನಗರದ ಹೊರವಲಯದಲ್ಲಿ ಈ ಘಟನೆ ಜರುಗಿದ್ದು ಆಕಳು ಸಾವನ್ನಪ್ಪಿದೆ. ಹಸನ್ ಅಕ್ಬರ್ ಸಾಬ್ ಅವಟಿ ಎಂಬುವರಿಗೆ ಸೇರಿದ ಆಕಳು ಇದಾಗಿದ್ದು, ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. KSRTC ಬಸ್ ಗುದ್ದಿದ ಪರಿಣಾಮವಾಗಿ ಆಕಳು ಸಾವನ್ನಪ್ಪಿದ್ದು, KSRTC ಬಸ್ ಆಕಳಿಗೆ ಗುದ್ದಿದ ನಂತರ ಪರಾರಿಯಾಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಸ್ಥಳಕ್ಕೆ ಸ್ಥಳೀಯ ಸಾಮಾಜಿಕ ಹೋರಾಟಗಾರ ಪ್ರದೀಪ್ ಮೆಟಗುಡ್ ಅವರು ಭೇಟಿ ನೀಡಿದ್ದು, ಈ ಘಟನೆಯನ್ನು ಖಂಡಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿರುವ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ.
ಅವಾಗ ಗೊತ್ತಾಯ್ತ ನಮಗೆ. ನಾನು ರಾಜೀವ್ ಗಾಂಧಿ ಕಾಲ್ ಮಾಡಿ ಅನ್ನಾರಿಗೆ. ರಾಜೀವ್ ಗಾಂಧಿ ರೋಡ್.
ಇದು ತಾನ ಬಂದೈತೇನ್ರಿ? ನೀವೇನ್ ಬಿಟ್ಕೊಂಡು ಬಂದಿಲ್ಲ? ಹೆಂಗ ಮೇಲಾಕ್ ಬಂದಿದ್ದ?
ಮೇಲಾಕ್ ಬಂದ್ರೆ ಸ್ವಲ್ಪ ತಿರ್ಗಾಡ್ತೈತ್ರಿ, ಮನಿ ಹೋಗ್ತೈತಿ.
ಮನಿ ಎಲ್ಲಿ? ಎಲ್ಲೈತ್ರಿ?
ಇಲ್ಲೇ ಐತ್ರಿ.
ಕಾರ್ ಮಡ್ದಾಡ್ತಾವನ ಮಡ್ದಾಡ್ತಾವ ಅಂದ್ರೆ ಎಷ್ಟು ಮಟ್ಟಿಗೆ ಇದು ಒಂದು 2-3 ತಾಸು ಕಟ್ಟಾಗೈತೆ ಹಂಗಾದ್ರೆ ಭಾಳ ಆಗೈತೆ.
ಅಂತ ಮಾತಾಡೋದು. ಇದು ಆಕಳ ನಮ್ದೈತು. ಸಾಯಂಕಾಲ 5 ಗಂಟೆ ಸುಮಾರು ಬಸ್ ಡಿಪೋದವರು ಡ್ರೈವರ್ ಹಾಸಿ.
ಮುನುಗ್ಸತೈತ್ಲೆ ಮ್ಯಾಗ ಬರತ್ತಲ್ಲ.
ಆದ್ಮೇಲೆ ಇವತ್ತಿನ ದಿವಸ ಬಹಳ ಬೇಜಾರದ ಸಂಗತಿ ಏನಪ್ಪಾ ಅಂತಂದ್ರ, ನಮ್ಮ ಜಮಖಂಡಿಯಿಂದ ಮುಧೋಳ್ಗೆ ಹೋಗ್ತಕ್ಕಂತಹ ಜಿಂಜರ್ ಹೌಸಿನ ಮುಂದೆ ಅಥವಾ ಈ ಜೈನ ಅನಾಥಾಶ್ರಮದ ಎರಡರ ಮಧ್ಯದಲ್ಲಿ ಒಂದು KSRTC bus Bilagi depot ಅಂತ ಒಬ್ರು ಅಂತಾರ, ಒಬ್ರು ಜಮಖಂಡಿ ಡಿಪೋ ಅಂತಾರ. ಯಾವ್ದದನ್ನು ಇದನ್ನು ಕನ್ಫರ್ಮ್ ಆಗಿಲ್ಲ. ಒಂದು ಸಾಕು ಆಕಳಿಗೆ ಬಹಳ ರಭಸದಿಂದ ಬಂದಿರತಕ್ಕಂತ ಒಂದು KSRTC bus ಅದಕ್ಕೆ ಹಾಸಿ ಆ ಆಕಳು ಹಸು ಅಂತ್ಯ ಆಗಿದ್ದನ್ನ ನಾವು ಇವತ್ತು ದಿವಸ ಬಹಳ ಬೇಜಾರದಿಂದ ಹೇಳ್ತಾ ಇದ್ದೇನೆ. ದಯವಿಟ್ಟು KSRTC ಅಧಿಕಾರಿಗಳಾಗಿರ್ಬೋದು, ಅಂತ ಉನ್ನತ ಅಧಿಕಾರಿಗಳು, ಡ್ರೈವರ್ಗಳಲ್ಲಿ ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರ, ಊರುಗಳು ಸಮೀಪ ಬಂದಪ್ಪ ಅಂತಂದ್ರ ವಾಹನಗಳನ್ನ ನಿಧಾನವಾಗಿ ಚಲಿಸ್ತಕ್ಕಂತಹ ಕಾರ್ಯವನ್ನು ಮಾಡಬೇಕು ಅಂತೇಳಿ ಕಳಕಳಿವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ತೇನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಅನೇಕ ಕಡೆ ನಾವು ಆಕಳುಗಳು ರೋಡ್ ದಂಡಿಗೋ ಅಥವಾ ಎಲ್ಲೋ ಕುತ್ತಂತ ಸಂದರ್ಭದೊಳಗ ಆಕಳ ಕಾಲುಗಳ ಮೇಲೆ ಗಾಡಿ ಹಾಸ್ಕೊಂಡು ಹೋಗಿದ್ದನ್ನು ನೋಡಿದ್ದೇವೆ. ಅನೇಕ ರೀತಿಯ ದುರ್ಘಟನೆಗಳನ್ನ ಆಗಿದ್ದನ್ನ ಕಣ್ಮುಂದೆ ನೋಡಿವಿ. ಅದರಲ್ಲೂ ವಿಶೇಷವಾಗಿ ನನಗೆ ಬಹಳ ಬೇಜಾರಾಗಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ತಿಂಗಳಿನೊಳಗೆ ಒಟ್ಟು ಇವತ್ತು 5ನೇ ಆಕಳಿದ ಅಂತ್ಯಕ್ರಿಯೆ ಮಾಡ್ತಾ ಇದ್ದದ್ದು ಒಂದೇ ತಿಂಗಳಿನೊಳಗ. ಹಾಗಾಗಿ ನಾನು ಅಧಿಕಾರಿಗಳಲ್ಲಿ ಈಗಾಗಲೇ ನಾವು ಸಾರ್ವಜನಿಕರಿರ್ತಕ್ಕಂಥ ಗೋವುಗಳನ್ನ, ಆ ಕಪ್ಪಳಿಗಳಾಗಿರ್ಬೋದು, ಎತ್ತುಗಳಾಗಿರ್ಬೋದು, ಅವುಗಳನ್ನ ಒಂದು ಗೋಶಾಲೆಯನ್ನ ಮಾಡಿ ಅವುಗಳ ಪಾಲನೆ ಪೋಷಣೆಯನ್ನು ಮಾಡ್ತಕ್ಕಂಥ ಕಾರ್ಯ ಮಾಡಿರಂತ ಅಧಿಕಾರಿಗೆ ಅನೇಕ ಬಾರಿ ಮಾಧ್ಯಮಗಳ ಮುಖೇನ ವಿನಂತಿಯನ್ನು ಮಾಡ್ಕೊಂಡಿವಿ. ಅದರಲ್ಲಿ ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, ಬಹಳ ಬೇಜಾರಾಗಿ ನಾನು ಅಧಿಕಾರಿಗಳು ನಮ್ಗೆ ಖುಷಿ ಕೊಡ್ತಕ್ಕಂಥ ಸಂಗತಿ ಒಂದು ಮಾತು ಅಂದಿದ್ರು, ಇಲ್ಲ ಅವಕ್ಕೆ ನಾವು ಏನು ಗೋಶಾಲೆ ಬೇಕೋ ಆ ಗೋಶಾಲೆ ತೆಗೆದು ಅವುಗಳನ್ನ ಅಲ್ಲಿ ಸಾಕಿ ಸಲುತ್ತೀವಿ ಅಂತೇಳಿ ನಮ್ಗೆ ಒಂದು ಮಾತು ಕೊಟ್ಟಿದ್ರು, ಅದು ಖುಷಿಯಾಗಿತ್ತು. ಆದ್ರೂ ಸಹ ಕೇವಲ ಮಾತಿನಲ್ಲಿ ಅಷ್ಟೇ ಇರದೆ ಕಾರ್ಯರೂಪಕ್ಕೆ ಅದು ಬಂದ್ರೆ ಖುಷಿ ಆಗ್ತದೆ. ದಯವಿಟ್ಟು ಇವತ್ತು ಬೇಜಾರಿಂದ ಹೇಳ್ತಾ ಇದ್ದಿದ್ದು ಏನಪ್ಪಾ ಅಂತಂದ್ರೆ, ಮುಧೋಳ ಬೈಪಾಸ್ ಇಂದ ಮುಧೋಳಕ್ಕೆ ಹೋಗ್ತಕ್ಕಂತಹ ಈ ರಸ್ತೆ ಬದಿ ಒಳಗ ಏನ್ ಇವತ್ತಿನ ದಿವಸ ಆಕಳ ಸತ್ತಿದನೋ, ಇವತ್ತು ಅವ್ರ ಮಾಲಕರಿದ್ದಾರೆ, ಆ ಮಾಲಕರ ಅಂತ್ಯಕ್ರಿಯೆ ಮಾಡ್ತಾರ, ಅದಕ್ಕೆಲ್ಲ ವ್ಯವಸ್ಥಿತವಾಗಿ ವಿಧಿವಿಧಾನದಿಂದ ಅಂತ್ಯಕ್ರಿಯೆ ಮಾಡ್ತಾರ, ನಡೀತದ. ಆದ್ರೆ ಈ ಸಾರ್ವಜನಿಕ ದನಕರುಗಳು ಸತ್ತುಪ್ಪ ಅಂತಂದ್ರೆ ಎಲ್ಲರೂ ಸೇರಿಕೊಂಡು ನಾವು ಅಂತ್ಯಕ್ರಿಯೆಯನ್ನು ಮಾಡಿದ ಉದಾಹರಣೆಗಳು ಬಹಳ ಅದಾವ. ಒಂದು ಎರಡು ಅಟ್ಟ ಅಲ್ಲ, ಅನೇಕ ವರ್ಷಗಳಿಂದ ಅನೇಕ ಸಾವನ್ನಪ್ಪಿರ್ತಕ್ಕಂಥ ಆಕಳುಗಳನ್ನ ಅಂತ್ಯಕ್ರಿಯೆ ಮಾಡಿದೀವಿ. ದಯವಿಟ್ಟು ಅಧಿಕಾರಿಗಳು ಅದರತ್ತ ವಾಹನ ಚಾಲಕರಿಗೆ ಒಂದಿಷ್ಟು, ಸರ್ಕಾರಿ ವಾಹನ ಚಾಲಕರಿಗೆ ಒಂದಿಷ್ಟು ಕರೆಸಿ ಹೇಳ್ತಕ್ಕಂಥ ಕಾರ್ಯವನ್ನು ಮಾಡ್ರಿ. ಅದರಲ್ಲೂ ಈ ಪ್ರೈವೇಟ್ ಏನು ವಾಹನ ಚಾಲಕರಿದ್ದೀವಿ, ನನ್ನ ನಡ್ಕೊಂಡು ಹೇಳ್ತೇನೆ ನಾನು, ಸಣ್ಣ ಮಕ್ಕಳಾಗಿರ್ಬೋದು, ದನಕರುಗಳಾಗಿರ್ಬೋದು, ಮೂಕ ಪ್ರಾಣಿಗಳು ಅತಿ ಹೆಚ್ಚಿನ ಪ್ರಮಾಣದೊಳಗ ರಸ್ತೆ ಬದಿ ಇರೋದರಿಂದ, ಅಡ್ಡಾಡೋದ್ರಿಂದ ಅವುಗಳ ಕಡೆ ಗಮನವನ್ನು ಕಟ್ಟು ನಾವು ವಾಹನವನ್ನು ಚಲಾಯಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಅದರಲ್ಲೂ ವಿಶೇಷವಾಗಿ ಇನ್ನೊಂದು ನಾನು ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ಈ ಹುಳ್ಯಾಳ ಕ್ರಾಸ್ ಪ್ರಾರಂಭ ಆದ್ಮೇಲೆ ಏನು ಈ ಕಡೆ ಹುಳ್ಯಾಳಿಗೆ ಹೋಗ್ತಕ್ಕಂಥ, ಈ ಕಡೆ ಮುಧೋಳ ಹೋಗ್ತಕ್ಕಂಥ ಕ್ರಾಸ್ ಏನು ಪ್ರಾರಂಭ ಆಗ್ತದೆ, ಅಲ್ಲಿ ಒಂದೆರಡು ರೋಡ್ ಬ್ರೇಕು ಅಥವಾ ಅದ್ರ ಮಧ್ಯೆ ಒಂದೆರಡು ಕಡೆ ರೋಡ್ ಬ್ರೇಕ್ ಹಾಕಿ ಮುಧೋಳ ದಿನ್ನಿಗೆ ಏನು ಬಸ್ ಸ್ಟ್ಯಾಂಡ್ ಎಲ್ಲಿಯೋ ಈಗಾಗಲೇ ರೋಡ್ ಬ್ರೇಕ್ ಅದ, ಅದ್ರ ಅಲ್ಲಿಂದ ಹಿಡ್ಕೊಂಡು ಇದ್ರ ಮಧ್ಯೆ ಒಂದ್ ಎರಡು ಮೂರು ಕಡೆ ರೋಡ್ ಬ್ರೇಕ್ಗಳು ಆದಪ್ಪ ಅಂತಂದ್ರ ವಾಹನ ಸವಾರರು ನಿಧಾನವಾಗಿ ಹೋಗ್ತಾರೆ ಅಂತಕ್ಕಂಥದ್ದು. ದಯವಿಟ್ಟು ಅಧಿಕಾರಿಗಳು ಇದ್ರ ಕಡೆ ಗಮನ ಹರಿಸಬೇಕು. ಮೂಕ ಪ್ರಾಣಿಗಳು, ನಾವು ಮನುಷ್ಯರಾದ್ರೆ ನಮಗ ಎಲ್ಲವೂ ಅರ್ಥ ಆಗ್ತದೆ, ಹೋಗ್ಬೇಕು ಹೋಗ್ಬಾರ್ದು ವಿಚಾರ ಮಾಡ್ತೀವಿ. ಆದ್ರೆ ಮೂಕ ಪ್ರಾಣಿಗಳಿಗೆ ಅದೆಲ್ಲ ಇದಾಗೋದಿಲ್ಲ. ದಯವಿಟ್ಟು ಮೂಕ ಪ್ರಾಣಿಗಳ ಮೇಲೆ ದಯಾಮಯ ಅಂತಕ್ಕಂಥದ್ದು ಇರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ. ಶೀಘ್ರದೊಳಗೆ ಅಧಿಕಾರಿಗಳು, ರೋಡ್ ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, KSRTC ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಆ ಅಧಿಕಾರಿ ಏನೋ ಡ್ರೈವರ್ಗಳ ಮೇಲೆ ಕ್ರಮ ತಗೋಬೇಕು. ಅದರೊಂದಿಗೆ ಈ ರಸ್ತೆಗೆ ರೋಡ್ ಬ್ರೇಕ್ಗಳನ್ನು ಹಾಕ್ತಕ್ಕಂಥ ಕಾರ್ಯವನ್ನು ಮಾಡ್ರಿ ಅಂತೇಳಿ ಅಧಿಕಾರಿಯಲ್ಲಿ ಎಲ್ಲ ಸಾರ್ವಜನಿಕರ ವತಿಯಿಂದ ಕಳಕಳಿಯಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ಕೋಬೇಕು.